ಸ್ನೇಹಿತರೆ ನಮಸ್ಕಾರ. ಇವಾಗ ನಾವಿರುವಂಥದ್ದು ತುಲಾಭಾರ ಮಂಟಪ, ಅಂದರೆ King'sBalance. ಪ್ರತಿ ವರ್ಷ ದಸರಾ ಹಬ್ಬದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಒಂದು ವಿಶೇಷ ಆಚರಣೆ ನಡೀತಾ ಇತ್ತು. ಅದು ದಸರಾ ಸಂಭ್ರಮ ಅಥವಾ ದಸರಾ ಆಚರಣೆ ಅಂತ ಕರೀತಾರೆ. ದಸರಾ ಹಬ್ಬ ಆಚರಣೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ರಾಜಮನೆತನದವರು ಅವರ ಭಾರಕ್ಕೆ ಅನುಗುಣವಾಗಿ ಬೆಳ್ಳಿ, ಬಂಗಾರ ಹಾಗೆ ನಾಣ್ಯಗಳಿಂದ ತುಲಾಭಾರವನ್ನು ಮಾಡ್ತಾಯಿದ್ರು. ಆ ರೀತಿ ಮಾಡಿದ ಮೇಲೆ ಅಲ್ಲಿರುವಂಥ ಬೆಲೆ ಬಾಳುವ ವಸ್ತುಗಳನ್ನು ಬಡ ಜನರಿಗೆ ಹಾಗೂ ದೇವಸ್ಥಾನಗಳಿಗೆ ದಾನ ಧರ್ಮವಾಗಿ ಕೊಡ್ತಾ ಇದ್ರು. ಈ ಕಂಬದಲ್ಲಿ ನಾವು ವಿಶೇಷವಾಗಿ Srikrishnadevaraya ರು ಮತ್ತು ಅವರ ಇಬ್ಬರು ಹೆಂಡತಿಯರಾದ ಚಿನ್ನಾದೇವಿ ಹಾಗೂ ತಿರುಮಲ ದೇವಿ ಅವರ ಚಿತ್ರಗಳನ್ನು ಕೂಡ ನೋಡಬಹುದು. ಇದರ ಸುತ್ತಲೂ ಧರ್ಮಶಾಲೆಗಳು ಹಾಗೂ ಚಿಕ್ಕ ಚಿಕ್ಕ ದೇವಸ್ಥಾನಗಳನ್ನ ನಾವಿಲ್ಲಿ ನೋಡಬಹುದು. ಇವಾಗ ಏನ್ ನೋಡ್ತಾ ಇದ್ದೀರಾ ನೀವು, ಇದು ವಿಜಯ ವಿಠಲ ದೇವಸ್ಥಾನಕ್ಕೆ ಹೋಗುವಂತಹ ದಾರಿ. ಹಂಪಿಯನ್ನು ಸುತ್ತಿ ದಣದು ಬಂದಂಥ ಪ್ರವಾಸಿಗರಿಗೆ ಸ್ವಲ್ಪ ವಿಶ್ರಾಂತಿನ ಪಡೀಲಿ ಅನ್ನುವಂಥ ದೃಷ್ಟಿಯಿಂದ ಇಲಾಖೆಯವರು ಅಲ್ಲಲ್ಲಿ ಕಲ್ಲಿನ ಕುರ್ಚಿಗಳನ್ನು ಮಾಡಿಟ್ಟಿದ್ದಾರೆ. ತುಲಾಭಾರ ಮಂಟಪದ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ಇಲ್ಲಿದೆ ನೋಡಿ. ಈ ಒಂದು ಸೈನ್ ಬೋರ್ಡಲ್ಲಿ ತುಲಾಭಾರ ಮಂಟಪಕ್ಕೆ ಸಂಬಂಧಿಸಿದಂತೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೀವು ಬೇಕಾದರೆ ಇಲ್ಲಿ ಡೀಟೇಲ್ ಆಗಿ ಓದ್ಕೋಬಹುದು. ಅರಬ್ ದೇಶಗಳಿಂದ ಬರ್ತಿದ್ದಂತಹ ಕುದುರೆ ವ್ಯಾಪಾರಿಗಳು ಮಾರಾಟವನ್ನು ಮಾಡಿ ಕುದುರೆಗಳಿಗೆ ಟ್ರೈನಿಂಗ್ನ ಕೊಡ್ತಾ ಇರೋದು. ಇದೆಲ್ಲವೂ ಕುದುರೆ ಸಾಲುಗಳು. ನೀವಿಲ್ಲಿ ನೋಡ್ತಿರುವಂಥದ್ದೇ ಮಹಾದ್ವಾರ. ನಾಲ್ಕು ಕಂಬಗಳಿಂದ ಇದರ ಮೇಲೆ ದೊಡ್ಡದಾದಂತಹ ಛಾವಣಿ ಇತ್ತಂತೆ, ಈಗ ಬಿದ್ದೋಗಿದೆ. ಇಲಾಖೆಯವರು ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಎಲ್ಲೋದ್ರೂ ದೇವಸ್ಥಾನಗಳು, ನೀವು ಯಾವುದನ್ನು ನೋಡ್ಲಿ ಯಾವುದನ್ನು ಬಿಡ್ಲಿ ಅನಿಸ್ಬಿಡುತ್ತೆ. ನಿಮಗೆ ಟೈಮ್ ಹೋಗೋದು ಕೂಡ ಗೊತ್ತಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಹಂಪಿಯ ಶಿಲ್ಪಕಲೆಗಳು ನಿಮ್ಮನ್ನ ಆಕರ್ಷಣೆ ಮಾಡಿಬಿಡುತ್ತೆ. ಇಲ್ಲಿ ಕ್ರಿಸ್ತ ಶಕ ಸಾವಿರದ ಐನೂರ ಐವತ್ತೈದರಲ್ಲಿ ವೈಷ್ಣವ ಸಂತ ಕವಿಯಾದಂತಹ ತಿರುಮಂಗಳೈ ಆಳ್ವರ್ ದೇವಸ್ಥಾನ ಇದು.